Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವತ್ತೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಕನ್ನಿಕಾ ಹಾಗೂ ಕಿಶನ್ ಇಬ್ಬರು ಅವರ ಫಸ್ಟ್ ನೈಟ್ಗೋಸ್ಕರ, ಪೂಜಾ ಮತ್ತು ಕಿಶನ್ ಅವ್ರ ಫಸ್ಟ್ ನೈಟ್ಗೋಸ್ಕರ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಆಗ ಕನ್ನಿಕಾ ಅವರು ಅದನ್ನು ಹೇಗಾದರೂ ಮಾಡಿ ಹಾಳು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ನ ಮಾಡ್ತಿರ್ತಾರೆ. ಈ ಭಾಗ್ಯ ಮತ್ತು ಪೂಜಾ ಮೇಲೆ ಸಿಟ್ಟಿದೆ ಅಂತ ಗೊತ್ತು, ಹಾಗಂತ ನೀನು ಈ ಥರ ಎಲ್ಲ ಹಾಳು ಮಾಡೋದು ನನಗೆ ಸ್ವಲ್ಪ ಇಷ್ಟ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಕನ್ನಿಕಾಗೆ ಬೈತಾ ಇರ್ತಾರೆ ಆದಿಯವರು. ಆಗ ನೀನು ಇಷ್ಟೊಂದು ಸಪೋರ್ಟ್ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಮೀನಾಕ್ಷಿ ಹೇಳ್ತಾರೆ. ನೋಡಿ ಅತ್ತೆ, ನೀವು ಎಷ್ಟು ಹೇಳಿದ್ರು ಅಷ್ಟೇ, ಭಾಗ್ಯ ಹಾಗೂ ಆ ಪೂಜಾ ಬಗ್ಗೆ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಅದು ಕೆಲವೇ ದಿನಗಳಲ್ಲಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿ ಆದಿಯವರು ಮೀನಾಕ್ಷಿಗೆ ಬೈತಿರ್ತಾರೆ. ಆಗ ಕನ್ನಿಕಾ, ನೀನು ಈಗ ಏನೆಲ್ಲ ಹಾಳು ಮಾಡ್ತಿದ್ಯಾ, ನೀನೇ ಸರಿ ಮಾಡಬೇಕು, ಜೊತೆಗೆ ಮಿಕ್ಕಿರೋ ಡೆಕೋರೇಷನ್ಸ್ ಕೂಡ ನೀನೇ ಮಾಡಬೇಕು ಅಂತ ಹೇಳಿ ಆದಿಯವರು ಕನ್ನಿಕಾಗೆ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ಅತ್ತೆ ನೋಡಿ ಯಾವ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿ ಕನ್ನಿಕಾ ಅವರು ಮೀನಾಕ್ಷಿಗೆ ಹೇಳ್ತಾ ಇರ್ತಾರೆ. ಆಗ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ಆದಿಯವರು ಅಲ್ಲಿಂದ ಹೊರಟೋಗ್ತಾರೆ. ಅತ್ತೆ ಏನತ್ತೆ ಇದೆಲ್ಲ, ನಾನು ಅವ್ರ ಫಸ್ಟ್ ನೈಟ್ಗೆ ಡೆಕೋರೇಷನ್ಸ್ ಎಲ್ಲ ಮಾಡಬೇಕಂತೆ ಅಂತ ಅದು ಸಾಧ್ಯನೇ ಇಲ್ಲ, ನಾನು ಮಾಡಲ್ಲ ಅಂತ ಹೇಳಿ ಕನ್ನಿಕಾ ಅವರು ಅಲ್ಲಿ ಹೇಳ್ತಾ ಇರ್ತಾರೆ. ನೋಡು ಕನ್ನಿಕಾ, ನಿನಗೆ ಕೋಪ ಬರ್ತಿದೆ, ನನಗೆ ಚೆನ್ನಾಗಿ ಗೊತ್ತು, ನಿನಗಿಂತ ಡಬಲ್ ಕೋಪ ನನಗೆ ಬರ್ತಿದೆ. ಆ ಪೂಜಾ ಈ ಮನೆಗೆ ಸೊಸೆಯಾಗಿ ಬರಬಾರ್ದು ಅಂತ ಹೇಳಿ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದರೂ ಕೂಡ ಅದನ್ನೆಲ್ಲ ಮೀರಿ ಅವಳು ಕೊನೆಗೂ ಕೂಡ ಈ ಮನೆಗೆ ಸೊಸೆಯಾಗಿ ಬಂದ್ಬಿಟ್ಟಿದ್ದಾಳೆ. ನಿನಗೆ ಆದಿ ಮೇಲೆ ಕೋಪ ಎಂಥದ್ದು ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತು. ಇವಾಗ ನೀನು ಅವನ ಮುಂದೆ ಕೆಟ್ಟವಳಾದರೆ ಏನು ಯೂಸ್ ಇಲ್ಲ. ಈಗ ನಾವೇನಿದ್ರು ಆ ಪೂಜಾನ ಈ ಮನೆಯಿಂದ ಹೇಗೆ ಓಡಿಸ್ಬೇಕು, ಹಾಗೆ ಪೂಜಾ ಹಾಗೂ ಭಾಗ್ಯನ ಹೇಗೆ ದೂರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಬೇಕು ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಅಲ್ಲ ಅತ್ತೆ, ನಾನಿಲ್ಲಿ ಡೆಕೋರೇಷನ್ಸ್ ಎಲ್ಲ ಮಾಡಬೇಕಂತೆ ತಲೆ ಕೆಡಿಸ್ಕೋತಿದ್ರೆ ನೀವು ನೋಡಿದ್ರೆ ಪೂಜಾ ಮತ್ತು ಭಾಗ್ಯನ ದೂರ ಮಾಡೋದು ಏನು ಹೇಳ್ತಿದ್ದೀರಾ ಅತ್ತೆ ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಾರೆ. ಹಾಂ ಕನ್ನಿಕಾ, ನೀನು ಕೇಳಿಸ್ಕೊಂಡಿದ್ದು ನಿಜನೇ, ಅವಳು ಈ ಮನೆ ಸೊಸೆಯಾಗಿ ಬಂದು ಈ ಮನೆ ಆಸ್ತಿನೆಲ್ಲ ಎಂಜಾಯ್ ಮಾಡಬೇಕು ಅಂತ ಹೇಳಿ ಬಂದಿದ್ದಾಳಲ್ವಾ, ನಾನು ಅವಳ ಆಸೆನೆಲ್ಲ ನುಚ್ಚು ನೂರಾಗಿ ಮಾಡ್ತೀನಿ. ಮೊದಲು ಅವಳ ಅಕ್ಕನ ಅವಳಿಂದ ದೂರ ಮಾಡ್ತೀನಿ. ಅವಳು ಅಕ್ಕ ಇರೋದಕ್ಕೆ ಅಲ್ವಾ ಅವಳು ಅಷ್ಟೆಲ್ಲ ಎಗರಾಡ್ತಿರೋದು, ಮಾತೆತ್ತಿದ್ರೆ ನಮ್ಮ ಅಕ್ಕ ಸ್ವಾಭಿಮಾನಿ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳಲ್ಲ ಅಂತ ಹೇಳಿ ಅಕ್ಕನ್ನೇ ಅವಳಿಂದ ದೂರ ಮಾಡ್ತೀನಿ, ಆಮೇಲೆ ಕಿಶನ್ ಹಾಗೂ ಪೂಜಾನ ದೂರ ಮಾಡ್ತೀನಿ ಅಂತ ಇಲ್ಲಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಆಗ ವಾವತ್ತೆ, ನಿಮ್ಮ ಪ್ಲಾನ್ ಅಂತೂ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಆ ಪೂಜಾ ಈ ಮನೆ ಬಿಟ್ಟು ಹೋಗಬೇಕು, ವಾಪಸ್ ಅವ್ರ ಮನೆಗೆ ಹೋದರೆ ಅಷ್ಟೇ ಸಾಕು ಅಂತ ಹೇಳಿ ಕನ್ನಿಕಾ ಅವರು ಹೇಳಿ ಅಲ್ಲಿಂದ ಹೋಗ್ತಿರ್ತಾರೆ. ಆಗ ಕನ್ನಿಕಾ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾರೆ.
ಅಯ್ಯೋ ಅತ್ತೆ ಎಲ್ಲಿಗೆ ಹೋಗ್ತಿದ್ಯಾ ಅಂದರೆ, ಮದುವೆಯಲ್ಲೆಲ್ಲ ಓಡಾಡಿ ನನಗೂ ಸಾಕಾಗಿದೆ, ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಿರ್ತಾರೆ. ಆಗ ಇದನ್ನೆಲ್ಲ ಡೆಕೋರೇಷನ್ ಮಾಡೋದು ಯಾರು ಅಂತ ಹೇಳಿ ಮೀನಾಕ್ಷಿ ಅವ್ರು ಕೇಳ್ತಾ ಇರ್ತಾರೆ. ಆಗ ಏನತ್ತೆ ನೀವು ನನಗೆ ಹೇಳ್ತಿದ್ದೀರಾ ಇದನ್ನೆಲ್ಲ ಮಾಡೋಕ್ಕೆ ಅಂತಲೇ ಮೀನಾಕ್ಷಿ ಹೇಳ್ತಿದ್ರೆ, ಹೌದು ಕನ್ನಿಕಾ, ಆದಿ ಏನು ಹೇಳ್ದ ಹೇಳು, ನೀನೇ ಮಾಡು ಅಂತ ಹೇಳ್ದ ಅಲ್ವಾ, ಹಾಗೆ ನೀನೇ ಅಲ್ವಾ ಕೆಡಿಸಿದ್ದು, ಸುಮ್ಮನೆ ಬಿಟ್ಟಿದ್ರೆ ಆಗಿತ್ತು, ಕೋಪದಲ್ಲಿ ಅದೆಲ್ಲ ಮಾಡಿಬಿಟ್ಟು ಈಗ ನೀನೇ ಮಾಡಬೇಕಾ ಅಂತ ಹೇಳಿ ಕೇಳಿದ್ರೆ ಏನು ಮಾಡೋಕ್ಕಾಗತ್ತೆ, ಈಗ ಎಲ್ಲ ಕೆಲಸನೂ ನೀನೇ ಮಾಡು ಅಂತ ಹೇಳಿ ನೀನು ನಿಂತ್ಕೋತೀನಿ ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಆಗ ಸೀರಿಯಸ್ಲಿ ಅತ್ತೆ ನೀವು ಹೇಳಿ ಮಾಡೋಕ್ಕೆ ಹೇಳ್ತಿದ್ದೀರಾ ಅಂತ ಹೇಳಿ ಮೀನಾಕ್ಷಿನ ಪ್ರಶ್ನೆ ಮಾಡ್ತಾ ಇರ್ತಾಳೆ ಕನ್ನಿಕಾ. ಈಗ ಸದ್ಯಕ್ಕೆ ನೀನು ಆದಿ ಮನಸ್ಸಲ್ಲಿ ವಿಲನ್ ಆಗದೇ ಇದ್ದರೆ ಸಾಕು, ಕೆಟ್ಟವಳು ಅಂತ ಹೇಳಿ ಬಿಂಬಿಸ್ಕೋತಿದ್ಯಾ, ಅದನ್ನು ಮೊದಲು ನಿಲ್ಲಿಸು. ನೀನು ಮುಂಚೆ ಹೇಗೆ ಕನ್ನಿಕಾ ಅಂದರೆ ಆದಿ ತಂಗಿ ಅನ್ನೋ ಪ್ರೀತಿ ಇತ್ತು, ಆ ಪ್ರೀತಿನ ಮೊದಲು ಗಳಿಸ್ಕೊ, ಆಮೇಲೆ ನೀನು ಏನೇ ಮಾಡಿದ್ರೂ ಅದನ್ನು ನಾನು ಒಪ್ಕೋತೀನಿ ಅಂತ ಹೇಳಿ ನಾನು ಮಾಡ್ತಿರೋದು ಸರಿಯಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಮೊದಲು ಅವನ ವಿಶ್ವಾಸನ ಕೆಡಿಸ್ಕೋಬೇಡ ಅಂತ ಹೇಳಿ ಮೀನಾಕ್ಷಿ ಆದಿ ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಆಗ ಸರಿ ಅಂತ ಹೇಳಿ ಕನ್ನಿಕಾ ಕೂಡ ಇಷ್ಟ ಬಂದಂಗೆ ಡೆಕೋರೇಷನ್ಸ್ ಮಾಡಿ ಕನ್ನಿಕಾ ಹಾಗೂ ಮೀನಾಕ್ಷಿ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಭಾಗ್ಯನ ಮನೆಯಲ್ಲಿ ಎಲ್ಲರೂ ಕೂಡ ಖುಷಿಯಿಂದ ಊಟ ಮಾಡ್ತಿರ್ತಾರೆ. ಊಟ ಮಾಡಬೇಕಾದ್ರೆ ಈ ಕಡೆ ತರಬವರು ಮಾತ್ರ ಚೆನ್ನಾಗಿ ಆಯ್ತಲ್ಲ, ಮಕ್ಕಳೆಲ್ಲ ಮದುವೆ, ಅವ್ರದ್ದು ಮದುವೆ ಎಲ್ಲ ಆಯ್ತಲ್ಲ ಅಂತ ಹೇಳಿ ಖುಷಿಯಿಂದ ಹೇಳ್ತಾ ಇರ್ತಾರೆ. ಮದುವೆ ಮುಂದೆ ನಿಂತು ಮಾಡಿಸಿದ್ದು ಯಾರು, ನನ್ನ ಸೊಸೆ ಭಾಗ್ಯ ಅಂತ ಹೇಳಿ ಕುಸುಮ ಅವ್ರು ಖುಷಿಯಿಂದ ಮಾತಾಡ್ತಿರ್ತಾರೆ. ಯಾಕಮ್ಮ ಭಾಗ್ಯ ನೀನು ಊಟ ಮಾಡಲ್ವಾ ಅಂತ ಇಲ್ಲಿ ವಿಠಲ್ ಅವರು ಕೇಳ್ತಿದ್ರೆ, ಇಲ್ಲಪ್ಪ ನನಗೆ ಯಾಕೋ ಹೊಟ್ಟೆ ಹಸಿವಿಲ್ಲ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ನೋಡು ನೋಡು ಭಾಗ್ಯ, ನೀನು ಏನೇ ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ತಂಗಿ ಅಲ್ಲಿ ಊಟ ಮಾಡಿದ್ಲೋ ಇಲ್ಲ ಅಂತ ತಾನೇ ಮಾಡ್ತಿರ್ತಾಳೋ ಏನೋ ಅಂತ ಹೇಳಿ ಯೋಚನೆ ಟೆನ್ಷನ್ ಮಾಡ್ಕೋತಾ ಇದ್ಯಾ, ಅವಳು ಊಟ ಮಾಡೇ ಇರ್ತಾಳೆ ಅಂತ ಹೇಳಿಬಿಟ್ಟು ಇಲ್ಲಿ ಭಾಗ್ಯ ಅವರ ಅಪ್ಪ ಹೇಳ್ತಾ ಇರ್ತಾರೆ. ಆಗ ಗೊತ್ತು, ಗಂಡನ್ನ ಮನೆಗೆ ಹೊಸದಾಗಿ ಹೋದಾಗ ಈ ಥರ ಎಲ್ಲ ಆಗೋದು ಅವಳಿಗೆ ಸಹಜ. ಹಾಗಂತ ನೀನು ಊಟ ಬಿಟ್ಟು ನಿಂತರೆ ನಿನ್ನ ಮಕ್ಕಳನ್ನ ಯಾರು ನೋಡ್ಕೋತಾರೆ, ಹಾಗೆ ಅತ್ತೆ ಮಾವ ಅಂತ ಹೇಳಿ ನಾವಿದ್ದೀವಿ, ನಮ್ಮನ್ನು ಯಾರು ನೋಡ್ಕೋತಾರೆ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ನೀವು ಯಾಕೆ ಈ ಥರ ಮಾತಾಡ್ತಿದ್ದೀರಾ, ನಿಮ್ಮಿಬ್ಬರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಭಾಗ್ಯ ಬಂದು ಕೂತ್ಕೊಂಡು ನಮ್ಮ ಜೊತೆ ಊಟ ಮಾಡು ಅಂತ ಹೇಳಿ ಇಲ್ಲಿ ಸುನಂದ ಅವ್ರು ಹೇಳ್ತಾರೆ. ಸರಿಯಮ್ಮ ಆಯಿತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕೂಡ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಇನ್ನೇನು ಭಾಗ್ಯ ಅವರು ಊಟ ಮಾಡಬೇಕು, ಆವಾಗ ಪೂಜಾನ ನೆನ್ಸ್ಕೊತಾ ಇರ್ತಾರೆ. ಪಾಪ ನನ್ನ ತಂಗಿ ಪೂಜಾ ಅಲ್ಲಿ ಹೇಗಿದ್ದಾಳೋ ಏನೋ, ಹೊಸ ಜಾಗ ಬೇರೆ, ಹೊಸ ವಾತಾವರಣ, ಹೊಸ ಜನಗಳು ಬೇರೆ, ಅಲ್ಲಿ ಹೊಂದಾಣಿಕೆ ಆಗ್ತಿದ್ಯೋ ಇಲ್ವೋ ಏನು, ನನ್ನ ತಂಗಿ ಊಟ ಮಾಡಿದ್ಲೋ ಇಲ್ವೋ ಅಂತ ಹೇಳಿ ಭಾಗ್ಯ ಕೈಯಲ್ಲಿ ತುತ್ತಿಡ್ಕೊಂಡು ತುಂಬ ಯೋಚನೆ ಮಾಡ್ತಿದ್ರೆ ಇಲ್ಲಿ ಕುಸುಮ ಅವರು ಏನು ಭಾಗ್ಯ ಪೂಜನ್ ಬಗ್ಗೆ ಜ್ಞಾನ ಆಯ್ತಾ ಆಗೋಯ್ತಲ್ಲ ನಿನಗೆ, ಅಷ್ಟೊಂದು ನಿನಗೆ ಒಂಥರ ಮನಸ್ಸಿಗೆ ತಳಮಳ ಅನ್ನಿಸ್ತಿದ್ರೆ ಫೋನ್ ಮಾಡಿ ಮಾತಾಡಬಾರ್ದಾ ಅಂತ ಹೇಳಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಹಾಗಲ್ಲ ಅತ್ತೆ, ಪೂಜಾ ಇಲ್ಲಿ ಮನೇಲಿ ಲವ್ವಿಂದನೇ ಓಡಾಡ್ತಿದ್ರು, ಒಳ್ಳೆ ಸುಂಟ್ರು ಗಾಳಿ ಥರ ಮನೆ ತುಂಬ ಮಾತಾಡ್ಕೊತಿದ್ಲು, ಇವಾಗ ಯಾಕೋ ಮನೆ ತುಂಬ ಬಿಕೋ ಅಂತಿದೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಹೌದು ಭಾಗ್ಯ, ನೀನು ಹೇಳ್ತಿರೋ ಸರಿಯೇ ಇದೆ, ಮನೇಲಿ ಇದ್ದಾಗ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ಲು, ಈಗ ಅಂತ ಹೇಳಿ ಅವಳನ್ನ ನೆನೆಸ್ಕೊಂಡು ಇದ್ದಕ್ಕಿದ್ದಂಗೆ ಅವಳು ಹೊಟ್ಟೆಗೆ ಹೊಟ್ಟೋದ್ಲಲ್ಲ, ಅವಳಿಗೆ ಊಟ ಮಾಡದೇ ಇರಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಪೂಜಾನ ನೆನೆಸ್ಕೊಂಡು ಬೇಜಾರು ಮಾಡಿಕೊಂಡು ಊಟ ಮಾಡ್ತಿರ್ತಾರೆ. ಈ ಕಡೆ ಪೂಜಾನೂ ಕೂಡ ಮನೆಯಲ್ಲಿ ಓಡಾಡ್ತಿರ್ತಾರೆ. ಏನು ಪೂಜಾ ಮನೆಯೆಲ್ಲ ರೌಂಡ್ ಆಗ್ತಿದ್ಯಾ ಅಂತ ಹೇಳಿ ಆದಿಯವ್ರು ಕೇಳ್ತಾರೆ. ಇಲ್ಲ ಭಾವ, ಸುಮ್ಮನೆ ಹೀಗೆ ನೋಡ್ತಾ ಇದ್ದೆ ಅಷ್ಟೇ ಅಂತ ಹೇಳಿ ಪೂಜಾ ಕೂಡ ಹೇಳ್ತಾರೆ. ಸರಿ ಸರಿ ಪೂಜಾ, ಅಲ್ಲಿ ಕನ್ನಿಕಾ ಹಾಗೂ ಅತ್ತೆ ಇದ್ದಾರೆ, ಅತ್ತೆ ಸೇರಿ ನಿನ್ನ ರೂಮ್ನ ಡೆಕೋರೇಷನ್ ಸ್ವಲ್ಪ ಏನೋ ರೆಡಿ ಮಾಡ್ತಿದ್ದಾರೆ ಅನಿಸುತ್ತೆ, ನೀನು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ರೂಮಲ್ಲಿ ರೆಸ್ಟ್ ಮಾಡ್ಬೋದು ಅಂತ ಹೇಳಿ ಆದಿಯವರು ಹೇಳ್ತಾ ಇರ್ತಾರೆ. ಹಾ ಭಾವ ಸರಿ ಅಂತ ಹೇಳಿ ಪೂಜಾ ಕೂಡ ಖುಷಿಯಿಂದ ಹೇಳ್ತಿರ್ತಾರೆ. ಇಲ್ಲಿಗೆ ಈ ನಾಳೆ ಒಂದು ಸಂಚಿಕೆ ಪ್ರೋಮೋ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.